ಸ್ನೇಹಿತರೆ ಹಾಗೂ ಐದನೆಯ ತರಗತಿ ಇರತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಅಧ್ಯಾಯ ಒಂಬತ್ತು ಉದ್ದ ಮತ್ತು ಹತ್ತು ಸುತ್ತಳತೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿ ಬರುವ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋ ಇರ್ತಕ್ಕಂಥದ್ದು. ಈಗ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಉದ್ದ ಈ ಘಟಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಅಧ್ಯಾಯ ಒಂಬತ್ತು ಉದ್ದ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡು. ಒಂದನೇದು, ಉದ್ದವನ್ನು ನಿಖರವಾಗಿ ಅಳೆಯಲು ಇರುವ ಆದರ್ಶಮಾನ. ಉದ್ದವನ್ನು ನಿಖರವಾಗಿ ಅಳೆಯಲು ಇರ್ತಕ್ಕಂಥ ಆದರ್ಶಮಾನ ಯಾವುದಂದ್ರೆ ಮೀಟರ್. ಯಾವುದು? ಮೀಟರ್ಗಳಲ್ಲಿ ಅಳೆಯಲಾಗ್ತದೆ. ಬೆಂಗಳೂರು ಮತ್ತು ಮೈಸೂರು ನಡುವೆ ಇರ್ತಕ್ಕಂಥ ದೂರವನ್ನು ಅಳೆಯಲು ಡ್ಯಾಶ್ ಮಾನವನ್ನು ಬಳಸುತ್ತೇವೆ. ಯಾವ ಮಾನ ಬಳಸಲಾಗ್ತಲ್ಲ ಅಂದ್ರೆ ಕಿಲೋಮೀಟರ್ಗಳಲ್ಲಿ ಬಳಕೆ ಮಾಡಲಾಗ್ತದೆ. ಗಣಿತ ಪಠ್ಯಪುಸ್ತಕದ ಉದ್ದವನ್ನು ಅಳೆಯಲು ಇರುವ ಔಪಚಾರಿಕ ಮಾನ ಸೆಂಟಿಮೀಟರ್. ಯಾವುದು? ಸೆಂಟಿಮೀಟರ್. ಉದ್ದ ಅಳೆಯಲು ಇರುವ ಅನೌಪಚಾರಿಕ ಮಾನಗಳು ಗೇಣು, ಮೊಳ, ಮಾರು. ಎ ಪಟ್ಟಿಯಲ್ಲಿರುವ ಅಳತೆಗಳಿಗೆ ಸರಿ ಹೊಂದುವ ಬಿ ಪಟ್ಟಿಯ ಅಳತೆಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿಯಲ್ಲಿರ್ತಕ್ಕಂಥದ್ದು ಒಂದು ಸೆಂಟಿಮೀಟರ್, ಒಂದು ಕಿಲೋಮೀಟರ್, ಒಂದು ಮೀಟರ್, ಒಂಬತ್ತು ಸೆಂಟಿಮೀಟರ್, ಒಂಬತ್ತು ಮೀಟರ್, ಒಂಬತ್ತು ಕಿಲೋಮೀಟರ್. ಬಿ ಪಟ್ಟಿಯಲ್ಲಿ ನೂರು ಸೆಂಟಿಮೀಟರ್, ಹತ್ತು ಮಿಲಿಮೀಟರ್, ನೂರು ಮೀಟರ್, ಒಂಬತ್ತು ಸಾವಿರ ಮೀಟರ್, ಒಂಬತ್ತು ಮಿಲಿಮೀಟರ್, ತೊಂಬತ್ತು ಮಿಲಿಮೀಟರ್, ಒಂಬತ್ತು ಸೆಂಟಿಮೀಟರ್. ಇಲ್ಲಿ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮೀಟರ್ಗೆ ಸಮ ಆಗಿರ್ತದೆ. ಒಂದು ಸೆಂಟಿಮೀಟರ್ ಒಂದು ಮೀಟರ್, ಒಂದು ಕಿಲೋಮೀಟರ್ ಒಂದು ಸೆಂಟಿಮೀಟರ್. ಇಲ್ಲಿ ಹೊಂದಿಸಿ ಬರೀರಿ ಅಂತಂದ್ರೆ ಅಂದ್ರೆ ಒಂದು ಸೆಂಟಿಮೀಟರ್ ಅಂದ್ರೆ ಎಷ್ಟು ಮೀಟರು? ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಮಿಲಿಮೀಟರ್. ಇಲ್ಲಿ ತಪ್ಪದ, ಎಲ್ಲ ಉತ್ತರಗಳು ತಪ್ಪದ.
ಇಲ್ಲ ತಪ್ಪದ, ಇದು ರಾಂಗ್ ಇದೆ. ಇಲ್ಲಿ ಒಂದು ಸೆಂಟಿಮೀಟ್ರ್ ಅಂದ್ರೆ ಹತ್ತು ಮಿಲಿಮೀಟ್ರ್ ಆಗ್ತದೆ, ಇದನ್ನು ಬರಿಬೇಕು ಹತ್ತು ಮಿಲಿಮೀಟರ್. ಒಂದು ಕಿಲೋಮೀಟ್ರ್ ಅಂದ್ರೆ ಸಾವಿರ ಮೀಟರ್ ಎಷ್ಟಾಗ್ತದೆ? ಎರಡನೇದು ಸಾವಿರ ಮೀಟ್ರ್ ಆಗ್ತದೆ. ಒಂದು ಮೀಟರ್ ಅಂದರೆ ಎಷ್ಟು ಸೆಂಟಿಮೀಟ್ರು? ಒಂದು ಮೀಟ್ರ್ ಅಂದ್ರೆ ನೂರು ಸೆಂಟಿಮೀಟರು. ಎಷ್ಟು? ನೂರು ಸೆಂಟಿಮೀಟ್ರ್ ಆಗ್ತದೆ. ಒಂಬತ್ತು ಸೆಂಟಿಮೀಟ್ರ್ ಅಂದರೆ ಎಷ್ಟು ಮೀಟ್ರುಗಳು? ಒಂಬತ್ತು ಸೆಂಟಿಮೀಟರ್ ಅಂದಾಗ ನೋಡಿರಿ, ಒಂದು ಸೆಂಟಿಮೀಟ್ರ್ ಅಂದಾಗ ಹತ್ತು ಮಿಲಿಮೀಟರು, ಒಂಬತ್ತು ಸೆಂಟಿಮೀಟ್ರ್ ಅಂದಾಗ ತೊಂಬತ್ತು ಮಿಲಿಮೀಟ್ರ್ ಆಗ್ತದೆ, ತೊಂಬತ್ತು ಮಿಲಿಮೀಟರ್. ಒಂಬತ್ತು ಮೀಟ್ರ್ ಅಂದರೆ ಎಷ್ಟು ಮೀಟ್ರು? ಒಂಬತ್ತು ನೂರು ಮೀಟ್ರ್ ಆಗ್ತದೆ. ಒಂಬ ಒಂಬತ್ತು ಕಿಲೋಮೀಟ್ರ್ ಅಂದ್ರೆ ಒಂಬತ್ತು ನೂರು ಸೆಂಟಿಮೀಟ್ರ್ ಇಲ್ಲ, ಒಂಬತ್ತು ಕಿಲೋಮೀಟ್ರ್ ಅಂದ್ರೆ ಒಂಬತ್ತು ನೂರು ಆಗ್ತದೆ. ಒಂಬತ್ತು ಮೀಟ್ರ್ ಅಂದ್ರೆ ಒಂಬತ್ತು ಸೆಂಟಿಮೀಟ್ರ್ ಆಗ್ತದೆ. ಈ ರೀತಿ ಆಗ್ತದೆ. ಅಂದರೆ ಮತ್ತೊಮ್ಮೆ ವಿದ್ಯಾರ್ಥಿಗಳು ನೋಡ್ಕೊರಿ, ಒಂಬತ್ತು ಸೆಂಟಿಮೀಟ್ರ್ ಅಂದ್ರೆ ಒಂಬತ್ತು ಮಿಲಿಮೀಟರ್, ಒಂಬತ್ತು ಮೀಟ್ರ್ ಅಂದ್ರೆ ಒಂಬತ್ತು ನೂರು ಸೆಂಟಿಮೀಟ್ರ್, ಒಂಬತ್ತು ಕಿಲೋಮೀಟ್ರ್ ಒಂಬತ್ತು ನೂರು ಮೀಟ್ರ್ ಆಗ್ತದೆ. ಇದು ತಪ್ಪದ. ಈ ಕೆಳಗಂಡ ಸೆಂಟಿಮೀಟರ್ ಅಳತೆಗಳನ್ನು ಮಿಲಿಮೀಟರ್ಗಳ ಅಳತೆಯಲ್ಲಿ ಪರಿವರ್ತಿಸಿ. ನಲವತ್ತು ಸೆಂಟಿಮೀಟರನ್ನು ಮಿಲಿಮೀಟರ್ ಪರಿವರ್ತನೆ ಮಾಡಿದಾಗ ಒಂದು ಸೆಂಟಿಮೀಟ್ರ್ ಹತ್ತು ಮಿಲಿಮೀಟ್ರ್ ಅಂದ್ರೆ ಇದಕ್ಕೆ ಹತ್ತೆಂಟು ಮಾಡಿದಾಗ ನಾಲ್ಕುನೂರು ಮಿಲಿಮೀಟ್ರ್ ಆಗ್ತದೆ, ನಾಲ್ಕುನೂರು ಮಿಲಿಮೀಟ್ರ್. ಅರವತ್ತೈದು ಸೆಂಟಿಮೀಟ್ರ್ ಅಂದ್ರೆ ಆರುನೂರ ಐವತ್ತು ಮಿಲಿಮೀಟರ್. ಇದೇ ರೀತಿ ಮಾಡಬೇಕು. ಈ ಕೆಳಗಂಡ ಮೀಟರ್ ಅಳತೆಗಳನ್ನ ಸೆಂಟಿಮೀಟ್ರಿಗೆ ಪರಿವರ್ತನೆ ಮಾಡಿ. ಆರು ಮೀಟ್ರ್ ಅಂದ್ರೆ ಆರುನೂರು ಸೆಂಟಿಮೀಟ್ರ್, ಯಾಕಂದ್ರೆ ಒಂದು ಮೀಟ್ರ್ ಅಂದ್ರೆ ನೂರು ಸೆಂಟಿಮೀಟ್ರ್, ಅದಕ್ಕೆ ನೂರು ಇಂಟು ಮಾಡಬೇಕು. ಆರಕ್ಕೆ ನೂರು ಇಂಟು ಮಾಡಿದಾಗ ಆರುನೂರು ಆಗ್ತದೆ, ಎಂಟಕ್ಕೆ ನೂರು ಇಂಟು ಮಾಡಿದಾಗ ಎಂಟುನೂರು ಸೆಂಟಿಮೀಟ್ರ್ ಆಗ್ತದೆ, ಏಳಕ್ಕೆ ನೂರು ಇಂಟು ಮಾಡಿದಾಗ ಏಳ್ನೂರು ಸೆಂಟಿಮೀಟ್ರ್ ಆಗ್ತದೆ. ಅದೇ ರೀತಿ ಇವನ್ನೆಲ್ಲ ಮಾಡಿಕೊಳ್ಬೇಕು.
ಕಿಲೋಮೀಟ್ರ್ಗಳನ್ನು ಮೀಟ್ರ್ಗಳಲ್ಲಿ ಪರಿವರ್ತನೆ ಮಾಡಿ. ಒಂದು ಕಿಲೋಮೀಟ್ರ್ ಅಂದರೆ ಸಾವಿರ ಮೀಟ್ರು. ಎಂಟಕ್ಕೆ ಸಾವಿರ ಇಂಟು ಮಾಡಿದಾಗ ಎಂಟು ಸಾವಿರ ಮೀಟ್ರ್ ಆಗ್ತದೆ. ಇಪ್ಪತ್ತೈದಕ್ಕೆ ಸಾವಿರ ಇಂಟು ಮಾಡಿದಾಗ ಇಪ್ಪತ್ತೈದು ಸಾವಿರ ಮೀಟ್ರ್ ಆಗ್ತದೆ. ಎಪ್ಪತ್ತಕ್ಕೆ ಸಾವಿರ ಇಂಟು ಮಾಡಿದಾಗ ಎಪ್ಪತ್ತು ಸಾವಿರ ಮೀಟ್ರ್ ಆಗ್ತದೆ. ಹಿಂಗೆ ಮಾಡಿ ಈ ರೀತಿ ಮಾಡಿಕೊಳ್ಬೇಕಾಗ್ತದೆ. ಈ ಕೆಳಗಂಡ ಮಿಲಿಮೀಟರ್ ಅಳತೆಗಳನ್ನು ಸೆಂಟಿಮೀಟರ್ಗಳಲ್ಲಿ ಪರಿವರ್ತಿಸಿ. ಎಪ್ಪತ್ತು ಮಿಲಿಮೀಟ್ರನ್ನು ಸೆಂಟಿಮೀಟ್ರ್ ಪರಿವರ್ತನೆ ಮಾಡಬೇಕು. ಆಗ ಇದಕ್ಕೆ ಹತ್ತರಲ್ಲೇ ಭಾಗಿಸ್ಬೇಕು. ಯಾಕೆ ಒಂದು ಸೆಂಟಿಮೀಟ್ರ್ ಹತ್ತು ಮಿಲಿಮೀಟ್ರ್ ಅಂದ್ರೆ ಹತ್ತರಲ್ಲೇ ಭಾಗಿಸ್ಬೇಕು. ಆವಾಗ ಎಪ್ಪತ್ತು ಡಿವೈಡ್ ಬೈ ಹತ್ತು, ಎಪ್ಪತ್ತು ಡಿವೈಡ್ ಬೈ ಹತ್ತು ಅಂದರೆ ಏಳು ಸೆಂಟಿಮೀಟ್ರ್ ಆಗ್ತದೆ. ಮುಂಗಾರಿತಿಗೆ ಎಂಬತ್ತೈದು ಡಿವೈಡ್ ಬೈ ಹತ್ತು ಅಂದಾಗ ಎಂಟು ಪಾಯಿಂಟ್ ಐದು ಸೆಂಟಿಮೀಟ್ರ್ ಆಗ್ತದೆ. ನೂರ ಇಪ್ಪತ್ತೈದು ಡಿವೈಡ್ ಬೈ ಹತ್ತು ಅಂದಾಗ ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟ್ರ್ ಆಗ್ತದೆ. ಈ ರೀತಿ ಮಾಡಿಕೊಳ್ಬೇಕಾಗ್ತದೆ. ಈ ಕೆಳಗಂಡ ಮೀಟ್ರ್ ಅಳತೆಗಳನ್ನು ಕಿಲೋಮೀಟ್ರಿಗೆ ಪರಿವರ್ತನೆ ಮಾಡಿ. ಅವಾಗ ನಾವು ಏನು ಮಾಡ್ಬೇಕಂದ್ರೆ ಹದಿನೈದು ಮೀಟ್ರ್ ಇದ್ದರೆ ಕಿಲೋಮೀಟ್ರ್ ನೂರ ಐವತ್ತು ಮೀಟ್ರ್ ಇದ್ದರೆ ಅಂದ್ರೆ ಅದಕ್ಕೆ ಕಿಲೋಮೀಟ್ರದ್ದು ಮೀಟ್ರ್ ಪರಿವರ್ತನೆ ಮಾಡ್ಬೇಕಾದ್ರೆ ಸಾವಿರ ಡಿವೈಡ್ ಮಾಡಬೇಕು. ಖರೆ ಮೀಟ್ರ್ ಇದ್ದದ್ದು ಕಿಲೋಮೀಟ್ರ್ ಮಾಡ್ಬೇಕಾದ್ರೆ ಸಾವಿರ ಡಿವೈಡ್ ಮಾಡಿದಾಗ ನೂರ ಐವತ್ತು ಡಿವೈಡ್ ಬೈ ಸಾವಿರ ಅಂದಾಗ ಜೀರೋ ಜೀರೋ ಹೋಗಿ ಹದಿನೈದು ಡಿವೈಡ್ ಬೈ ನೂರು ಅಂದಾಗ zero point one five kilometre ಆಗ್ತದೆ. ಅದೇ ರೀತಿಯಾಗಿ ಎಂಟು ಸ್ ಎಂಟು ಸಾವಿರದ ಐದುನೂರು ಡಿವೈಡ್ ಬೈ ಸಾವಿರ ಮಾಡಿದಾಗ ಎಂಟು ಪಾಯಿಂಟ್ ಐದು ಕಿಲೋಮೀಟ್ರ್ ಆಗ್ತದೆ. ಒಂದು ಸಾವಿರದ ಎರಡು ನೂರ ಐವತ್ತು ಮೀಟ್ರ್ ಅಂದಾಗ ಡಿವೈಡ್ ಬೈ ಸಾವಿರ ಮಾಡಿದಾಗ ಒಂದು ಪಾಯಿಂಟ್ ಎರಡು ಐದು ಕಿಲೋಮೀಟ್ರ್ ಬರ್ತದೆ.
ಐವತ್ತೇಳು ಮೀಟರ್ ಪ್ಲಸ್ ನಲವತ್ತೊಂದು ಮೀಟರ್ ಕೂಡಿಸಿದಾಗ ತೊಂಬತ್ತೆಂಟು ಮೀಟರ್. ಸೆಂಟಿಮೀಟರ್ ಒಂದು ಮೀಟರ್ ಪ್ಲಸ್ ಮೂವತ್ತೊಂದು ಮೀಟರ್ ಮೂವತ್ತೊಂದು ಮೀಟರ್. ಈ ರೀತಿ ಕೂಡಿಸ್ಕೋತ ಹೋಗಬೇಕು. ನಲವತ್ತೆಂಟರಲ್ಲಿ ತೊಂಬತ್ತು ಕೂಡಿಸಿದಾಗ ನೂರ ಮೂವತ್ತೊಂಬತ್ತು ಮೀಟರ್. ಸೆಂಟಿಮೀಟರ್ ಎಂಬತ್ನಾಲ್ಕು ಪ್ಲಸ್ ತೊಂಬತ್ತೊಂಬತ್ತು ಕೂಡಿಸಿದಾಗ ಎಂಬತ್ತ್ಮೂರು. ಇದು ತಪ್ಪದ. ಒಂಬತ್ತರಲ್ಲಿ ಕೂಡಿಸಿದಾಗ ಹದಿಮೂರು, ಒಂಬತ್ತು ಮತ್ತು ಹದಿನೆಂಟು, ನೂರ ಎಂಬತ್ತ ಮೂರು ಆಗ್ತದೆ. ಎಷ್ಟಾಗ್ತದೆ? ನೂರ ಎಂಬತ್ತ್ಮೂರು ಆಗ್ತದೆ. ನೂರ ಎಂಬತ್ತ್ಮೂರು. ಐದೈದು ಹತ್ತು, ಹತ್ತು ಆಗ್ತದೆ. ಆಮೇಲೆ ಆರು ಏಳು ಎಂಟು ಒಂಬತ್ತು, ಆಮೇಲೆ ಹನ್ನೊಂದು, ಏಳು ಹದಿನೈದು, ನೂರ ಐವತ್ತೇಳು ಆಗ್ತದೆ. ಅದೇ ರೀತಿಯಾಗಿ ಇಲ್ಲೂ ತಪ್ಪದ, ಇದು ತಪ್ಪದ. ಐದು ಒಂಬತ್ತು ಹತ್ತು ಇಷ್ಟಾಗ್ತದೆ. ಏಳು ಹದಿನಾಲ್ಕು, ಏಳು ಎಂಟು ಒಂಬತ್ತು ಹತ್ತು ಹದಿನೈದು, ನೂರ ಐವತ್ನಾಲ್ಕು ಆಗ್ತದೆ. ಹದಿನೈದು ಒಂಬತ್ತು ಹದಿನೆಂಟು, ಎಂಟು ಎಂಟು ಹದಿನಾರು ಹದಿನೇಳು ಮತ್ತು ಆರು ಎಲ್ಲ ಉಳಿಕೆಲ್ಲ ಕರೆಕ್ಟ್ ಅದಾವೆ. ಇದು ತಪ್ಪದ. ಐದು ಐದು ಹತ್ತು ಹನ್ನೊಂದು ಒಂದು ಕೈಲಿ ಆಗ್ತದೆ. ಆರು ಏಳು ಎಂಟು ಒಂಬತ್ತು ಆಗ್ತದೆ. ಐದು ಐದುನೂರ ತೊಂಬತ್ತೊಂದು. ಇಲ್ಲಿ ಹನ್ನೊಂದು ಒಂದುನೂರ ಹದಿನಾರು ಆಗ್ತದೆ. ನಾಲ್ಕು ಎಂಟು ಏಳು ಹದಿನಾಲ್ಕು ಒಂದು ಕೈಲ, ಆರು ಆರು ಹನ್ನೆರಡು, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಆಗ್ತದೆ. ಇದು ಕರೆಕ್ಟ್. ಆಮೇಲೆ ಹನ್ನೊಂದು ಆರು ಮೂರು ಒಂಬತ್ತು ಒಂಬತ್ತು, ಇದು ಅರವತ್ತು. ಇಲ್ಲಿ ಏಳು ಆಗ್ತದೆ. ಇದು ಏಳು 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 ಹದು ಹದಿನೈದು ಅಂದರೆ ಇದು ತಪ್ಪದ, ಪೂರ್ತಿನ ತಪ್ಪದ. ಇದು ಎಷ್ಟು ಹಾಕ್ಬೇಕಂದ್ರೆ ಏಳು ನೂರ ಐವತ್ತೇಳು ಆಗಬೇಕು. ಇದು ಇದು ತಪ್ಪದ. ಆರು ಆರು ಹನ್ನೆರಡು ಹದಿಮೂರು, ಮೂರು ಮೂರು ಬರ್ತದೆ. ಒಂದು ಕೈಲ ಕೈಲ ಹತ್ತು, ನೂರ ಮೂರು ಆಗ್ತದೆ. ಇದು ನೂರ ಮೂರು ಬರ್ತದೆ. ಏಳು ಹದಿನಾಲ್ಕು ಹದಿನೈದು, ಇದು ತಪ್ಪದ. ಸರಿ ಮಾಡ್ಕೋಬೇಕು. ಇವನ್ನೆಲ್ಲ ತಪ್ಪಿರ್ತಕ್ಕಂಥ ಉತ್ತರವನ್ನು ವಿದ್ಯಾರ್ಥಿಗಳು ಸರಿ ಮಾಡಿಕೊಳ್ಬೇಕಾಗ್ತದೆ.
ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಹದಿನಾರು ಸೆಂಟಿಮೀಟರ್ ಉದ್ದದ ದಾರನ ನಾಲ್ಕು ಸೆಂಟಿಮೀಟರ್ ಉದ್ದದ ಎಷ್ಟು ತುಂಡುಗಳಾಗಿ ಮಾಡಬಹುದು? ಹದಿನಾರು ಸೆಂಟಿಮೀಟರ್ ಮಾಡಬೇಕಾದ ತುಂಡುಗಳು ನಾಲ್ಕು. ಆವಾಗ ಹದಿನಾರು ಡಿವೈಡ್ ಬೈ ನಾಲ್ಕು ಮಾಡಿದಾಗ ನಾಲ್ಕು ನಾಲ್ಕಲೆ ಹದಿನಾರು, ಒಟ್ಟು ತುಂಡುಗಳು ನಾಲ್ಕು ಮಾಡಬಹುದು. ಒಂದು ಸ್ಕರ್ಟ್ ಹೊಲಿ ಹೊಲಿಯು ಒಂದು ಸ್ಕರ್ಟ್ ಹೊಲಿಯಲು ಮೂರು ಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ ಹತ್ತು ಶರ್ಟ್ ಹೊಲಿಯಲು ಬೇಕಾದ ಬಟ್ಟೆ ಎಷ್ಟು? ಹತ್ತು ಇಂಟು ಮಾಡಬೇಕು. ಆಗ ಹತ್ತು ಇಂಟು ಮೂವತ್ತು ಅಂದಾಗ ಮುನ್ನೂರು ಮೀಟರ್ ಬೇಕಾಗ್ತದೆ. ನಾಲ್ಕು ಜನ ಕೂಲಿಯವರು ಒಂದು ದಿನಕ್ಕೆ ಆರು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆಯನ್ನು ಸ್ವಚ್ಛ ಮಾಡಿದರೆ ಐದು ದಿನಗಳಲ್ಲಿ ಅವರು ಸ್ವಚ್ಛ ಮಾಡಿದ ರಸ್ತೆಯ ಉದ್ದವೆಷ್ಟು? ಒಂದು ದಿನಕ್ಕೆ ಸ್ವಚ್ಛ ಮಾಡಿದ ರಸ್ತೆಯ ಉದ್ದ ದೂರ ಆರು ಪಾಯಿಂಟ್ ಐದು ಕಿಲೋಮೀಟರ್. ಐದು ದಿನಗಳು ಸ್ವಚ್ಛ ಮಾಡಿದ ರಸ್ತೆಯ ಉದ್ದ ಆರು ಪಾಯಿಂಟ್ ಐದು ಇಂಟು ಐದು ಅಂದಾಗ ಮೂವತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ಆಗ್ತದೆ. ಒಂದು ಮೀಟರ್ ಅಂದಾಗ ಎಷ್ಟು? ಎರಡು ಎರಡು ಸಾವಿರ ಮೀಟರ್ ಅಂದಾಗ ಎರಡು ಕಿಲೋಮೀಟರ್ ಆಗ್ತದೆ. ಅದೇ ರೀತಿಯಾಗಿ ಐದು ಕಿಲೋಮೀಟ್ರ್ ಅಂದರೆ ಎಷ್ಟು ಮೀಟ್ರ್ ಅಂದಾಗ ಐದು ಸಾವಿರ ಮೀಟ್ರ್ ಆಗ್ತದೆ. ಅದೇ ರೀತಿ ಈ ರೀತಿ ಮಾಡಬೇಕು. ಆರುನೂರ ಎಪ್ಪತ್ತೈದು ಎಪ್ಪತ್ನಾಲ್ಕು ಸೆಂಟಿಮೀಟರ್ ಮೀಟ್ರಿಗೆ ಪರಿವರ್ತಿಸಿ. ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಆರುನೂರ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಅಂದಾಗ ನೂರಲೆ ಭಾಗಿಸ್ಬೇಕು. ಆರುನೂರ ಎಪ್ಪತ್ನಾಲ್ಕು ಡಿವೈಡ್ ಬೈ ನೂರು ಅಂದಾಗ ಆರು ಪಾಯಿಂಟ್ ಏಳು ನಾಲ್ಕು ಮೀಟ್ರ್ ಆಗ್ತದೆ. ಎರಡು ಸಾವಿರದ ಐದುನೂರ ಮೂವತ್ತೇಳು ಮೀಟ್ರನ್ನು ಕಿಲೋಮೀಟ್ರಿಗೆ ಪರಿವರ್ತಿಸಿ. ಒಂದು ಕಿಲೋಮೀಟ್ರ್ ಅಂದಾಗ ಸಾವಿರ ಮೀಟರ್. ನಾವು ಇದಕ್ಕೆ ಮೀಟ್ರ್ ಇದ್ದದ್ದು ಕಿಲೋಮೀಟ್ರ್ ಮಾಡ್ಬೇಕು, ಸಾವಿರಲೆ ಭಾಗಿಸ್ಬೇಕು. ಆಗ ಎರಡು ಸಾವಿರದ ಐದುನೂರ ಮೂವತ್ತೇಳು ಡಿವೈಡ್ ಬೈ ಸಾವಿರ ಭಾಗಿಸಿದಾಗ ಎರಡು ಪಾಯಿಂಟ್ ಐದು ಮೂರು ಏಳು ಕಿಲೋಮೀಟ್ರ್. ಒಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತೈದು ಮೀಟರನ್ನು ಮಿಲಿಮೀಟರ್ ಪರಿವರ್ತನೆ ಮಾಡ್ಬೇಕಾರೆ ನಾವು ಒಂದು ಮೀಟ್ರ್ ಅಂದ್ರೆ ಒಂದು ಮೀಟ್ರ್ ಅಂದ್ರೆ ಹತ್ತು ಮಿಲಿಮೀಟ್ರ್ ಆಗ್ತದೆ. ಅವಾಗ ಹತ್ತರಲ್ಲಿ ಎಂಟು ಮಾಡಬೇಕು, ಇದು ತಪ್ಪದ. ಒಂದು ಮೀಟರ್ ಒಂದು ಮೀಟ್ರ್ ಅಂದ್ರೆ ಸಾವಿರ ಮಿಲಿಮೀಟ್ರ್, ಅವಾಗ ಸಾವಿರ ಇಂಟು ಮಾಡಿದಾಗ ಇಷ್ಟು ಬರ್ತದೆ.
ಸುತ್ತಳತೆ ಮತ್ತು ವಿಸ್ತೀರ್ಣ. ಕೆಳಗಿನ ಸಮತಲಾಕೃತಿಗಳನ್ನು ಹೆಸರಿಸು. ಕೊಟ್ಟಂಥ ಚಿತ್ರ ಇಲ್ಲಿ ಒಂದನೇ ಚಿತ್ರ ತ್ರಿಭುಜ, ಎರಡನೇದು ಆಯತ, ಮೂರನೇದು ಸಹ ಆಯತ, ನಾಲ್ಕನೇದು ವೃತ್ತ. ಕೆಳಗಿನ ಸಮಲತ ಸಮತಲಾಕೃತಿಗಳಲ್ಲಿ ಬಾಹು, ಕೋನ, ಶೃಂಗಗಳನ್ನು ಹೆಸರಿಸು. ಶೃಂಗಗಳನ್ನು ಹೆಸರಿಸು. ಸಂಖ್ಯೆ ಅಲ್ಲ, ಎಷ್ಟು ಯಾವ ಸಂಖ್ಯೆ ಹೆಸರಿಸಬೇಕಾಗ್ತದೆ. ಅದರಲ್ಲಿ ಒಂದನೇದರಲ್ಲಿ ಮೂರು ಶೃಂಗ ಬಿಂದುಗಳದಾವು, ಬಾಹುಗಳು ಮೂರು, ಕೋನಗಳು ಮೂರು. ಅವನ್ನ ಹೆಸರಿಸು ಅಂದ್ರೆ ಅವ್ರು ಹೆಸರಿಸ್ಬೇಕಾದ್ರೆ ಶೃಂಗ ಎ ಬಿ ಸಿ, ಬಾಹುಗಳು A B B C C A, ಕೋನಗಳು ಕೋನ ಎ, ಕೋನ ಬಿ, ಕೋನ ಸಿ ಈ ರೀತಿ ಬರೆದುಕೋಬೇಕು. ಅದೇ ರೀತಿಯಾಗಿ ಇಲ್ಲಿ ನಾಲ್ಕು ಶೃಂಗಗಳು ಎಲ್ ಎಂ ಒ ಎನ್, ಬಾಹುಗಳು L M M N N O L O, ಕೋನಗಳು ಎಲ್ ಕೋನ, ಎಂ ಕೋನ, ಎನ್ ಕೋನ, ಓ ಕೋನ. ಈ ಚಿತ್ರದಲ್ಲಿ ಬರ್ತಕ್ಕಂಥ ಶೃಂಗಗಳು ಪಿ ಕ್ಯೂ ಎಸ್ ಆರ್, ಬಾಹುಗಳು P Q Q Q R S R P S, ಕೋನಗಳು ಪಿ ಕ್ಯೂ ಆರ್ ಎಸ್ ಕೋನ. ಈ ರೀತಿ ಬರೆದುಕೊಳ್ಬೇಕಾಗ್ತದೆ. ಬಿಟ್ಟ ಸ್ಥಳ ತುಂಬು. ಎರಡು ಆಯಾಮಗಳನ್ನು ಹೊಂದಿರುವ ಆಕೃತಿಗಳಿಗೆ ಏನಂತ ಕರೆಯಲಾಗ್ತದೆ? ಎರಡು ಆಯಾಮದ ಆಕೃತಿಗಳನ್ನು ಹೊಂದಿರತಕ್ಕಂಥ ಆಕೃತಿಗೆ ಸಮತಲಾಕೃತಿ ಅಂತ ಕರೆಯಲಾಗ್ತದೆ. ಸಮತಲಾಕೃತಿ. ಆಯಾ ಆಯತದಲ್ಲಿರುವ ಎರಡು ಆಯಾಮಗಳು, ಆಯತದಲ್ಲಿರತಕ್ಕಂಥ ಎರಡು ಆಯಾಮಗಳು ಉದ್ದ ಮತ್ತು ಅಗಲ. ಆಯತದಲ್ಲಿ ಡ್ಯಾಶ್ ಜೊತೆ ಅಭಿಮುಖ ಬಾಹುಗಳಿವೆ. ಆಯತದಲ್ಲಿ ಎರಡು ಜೊತೆ ಅಭಿಮುಖ ಬಾಹುಗಳಿವೆ.
ಆಯತದಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಡ್ಯಾಶ್ ಆಗಿರ್ತವೆ. ಆಯತದಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ. ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ. ಚೌಕದಲ್ಲಿ ಡ್ಯಾಶ್ ಸಮನಾದ ಬಾಹುಗಳಿವೆ. ಚೌಕದಲ್ಲಿ ನಾಲ್ಕು ಸಮನಾದ ಬಾಹುಗಳಿವೆ. ಚೌಕದ ಸುತ್ತಳತೆ ನಾಲ್ಕು ಇಂಟು ಬಾಹು. ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಉದ್ದ ಇಂಟು ಉದ್ದ. ಕೊಟ್ಟಿರುವ ಚಿತ್ರಗಳಲ್ಲಿ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಕೊಟ್ಟಿರುವ ಚಿತ್ರಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಪಿ ಕ್ಯೂ ಆರ್ ಎಸ್ ಚಿತ್ರದ ಸುತ್ತಳತೆ P Q plus Q R plus R S plus S P ಮಾಡಿದಾಗ ಅರವತ್ತು ಪ್ಲಸ್ ಎಂಬತ್ತು ಪ್ಲಸ್ ಅರವತ್ತು ಪ್ಲಸ್ ಎಂಬತ್ತು ಮಾಡಿದಾಗ ಎರಡುನೂರ ಎಂಬತ್ತು ಸೆಂಟಿಮೀಟರ್ ಆಗ್ತದೆ. ಸುತ್ತಳತೆ ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ ಮಾಡಿದಾಗ ಎರಡು ಇಂಟು ನೂರ ಅರವತ್ತು ಅಂದಾಗ ಎರಡು ನೂರ ಎಂಬತ್ತು ಸೆಂಟಿಮೀಟರ್ ಆಗ್ತದೆ. ಅದೇ ರೀತಿ ಈ ಆಕೃತಿಯ ಸುತ್ತಳತೆ. ಹಾಲ್ನ ಉದ್ದ ಹನ್ನೆರಡು ಮೀಟರ್, ಅಗಲ ಎಂಟು ಮೀಟರ್. ಆಯತ ಸುತ್ತಳತೆ ಎರಡು ಇಂಟು ಉದ್ದ ಪ್ಲಸ್ ಅಗಲ ಅಂದಾಗ ಎರಡು ಇಂಟು ಹನ್ನೆರಡು ಪ್ಲಸ್ ಹದಿನೆಂಟು, ಎರಡು ಇಂಟು ಹನ್ನೆರಡು ಪ್ಲಸ್ ಇಪ್ಪತ್ತೆಂಟು ಅಂದಾಗ ಇಪ್ಪತ್ತು ಕೂಡಿಸಿದಾಗ ಇಪ್ಪತ್ತೆರಡು ನಲ್ವತ್ತು ಮೀಟರ್ ಆಗ್ತದೆ. ಭಾಷಾ ತನ್ನ ಮನೆಯ ಹತ್ತಿರ ಚೌಕಾಕಾರವಿರುವ ಮೈದಾನದ ಸುತ್ತ ಪ್ರತಿದಿನ ಒಂದು ಸುತ್ತು ವಾಯುವಿಹಾರ ಮಾಡುತ್ತಾಳೆ. ಚೌಕಾಕಾರದ ಮೈದಾನದ ಒಂದು ಭಾಗ ಏಳ್ನೂರ ಐವತ್ತು ಮೀಟರ್ ಇದ್ದರೆ ಭಾಷಾ ಪ್ರತಿದಿನ ವಾಯುವಿಹಾರ ಮಾಡುವ ದೂರ ಎಷ್ಟು? ಬಾಹುವಿನ ಅಳತೆ ಏಳ್ನೂರ ಐವತ್ತು ಮೀಟರ್ ಅಂದಾಗ ಚೌಕ ಸುತ್ತಳತೆ ನಾಲ್ಕು ಇಂಟು ಬಾಹು ಅಂದಾಗ ಏಳ್ನೂರ ಐವತ್ತು ಇಂಟು ನಾಲ್ಕು ಅಂದಾಗ ಮೂರು ಸಾವಿರ ಮೀಟರ್ ಆಗ್ತದೆ. ನೀನು ಬರುವ ನೋಟ್ಬುಕ್ ಪುಸ್ತಕದ ಅಗಲ ಮತ್ತು ಉದ್ದಗಳನ್ನು ಅಳತೆ ಮಾಡಿ ಸಹಾಯದಿಂದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಆಯತ ವಿಸ್ತೀರ್ಣ ಉದ್ದ ಇಂಟು ಅಗಲ ಆಗ್ತದೆ. ಅವಾಗ ಹದಿನೈದು ಇಂಟು ಹನ್ನೆರಡು ಅಂದಾಗ ನೂರ ಎಂಬತ್ತು ಸೆಂಟಿ ಚದರ ಸೆಂಟಿಮೀಟರ್ ಬರ್ತದೆ.
ಇಲ್ಲಿ ಸುತ್ತಳತೆ ಕಂಡುಹಿಡಿಬೇಕು. ಸುತ್ತಳತೆ ನಾಲ್ಕು ಇಂಟು ಬಾಹು ಆಗ ನಾಲ್ಕು ಇಂಟು ಹನ್ನೊಂದಾಗ ನಲವತ್ನಾಲ್ಕು ಸೆಂಟಿಮೀಟರ್ ಆಗ್ತದೆ. ವಿಸ್ತೀರ್ಣ ಉದ್ದ ಇಂಟು ಅಂತ ಅಂದ್ರೆ ಹನ್ನೊಂದು ಇಂಟು ಹನ್ನೊಂದು ನೂರ ಇಪ್ಪತ್ತೊಂದು ಚದರ ಸೆಂಟಿಮೀಟರ್ ಆಗ್ತದೆ. ಅದೇ ರೀತಿ ಈ ಲೆಕ್ಕವನ್ನು ಸಹ ಬಿಡಿಸಬೇಕಾಗ್ತಕ್ಕಂಥದ್ದು ಸೇಮ್. ಇಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ವಿಸ್ತೀರ್ಣ ಅಂದಾಗ ಆರು ಆರು ಅಂದ್ರೆ ಆರರದ್ದು ಎರಡು, ಎರಡರದ್ದು ಎರಡು ಅದಾವು ಅಂದ್ರೆ ಆರರ ವರ್ಗ. ವಿಸ್ತೀರ್ಣ ಏನು ಮಾಡ್ಬೇಕಂದ್ರೆ ಆರರ ವರ್ಗ ಎಲ್ಲ ಆರರದ್ದು ಅದಾವು ಅಂತ ಹೇಳ್ತಾರೆ, ನಾಲ್ಕರದ್ದು ಅದಾವ ಎಲ್ಲ ಚೌಕವನ್ನು ಮಾಡ್ಕೊಂಡ ಚೌಕ ಮಾಡ್ಕೊಂಡಾಗ ಎಷ್ಟು ಚೌಕ ಆಗ್ತಾವು? ಒಂದು ಎರಡು ಮೂರು ನಾಲ್ಕು ಐದು ಆರು, ಆರೆಲ್ಲ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತಾಗ್ತದೆ. ಇಪ್ಪತ್ತರಂದಾಗ ಇಪ್ಪತ್ತು ಚೌಕ ಅಂದಾಗ ಎ ಸ್ಕ್ವೇರ್, ಅವಾಗ ಇಪ್ಪತ್ತರ ವರ್ಗ ಮಾಡ್ಕೋಬೇಕು. ನಾಲ್ಕುನೂರು ಚದರ ಸೆಂಟಿಮೀಟ್ರ್ ಬರ್ತದೆ, ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಇದು ಎಷ್ಟು ಬರ್ತದೆ? ನಾಲ್ಕುನೂರು ಆಗ್ತದೆ, ನಾಲ್ಕುನೂರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇದೇ ರೀತಿಯಾಗಿ ಇದನ್ನು ಸಹ ಮಾಡ್ಕೊಳ್ಬೇಕಾಗ್ತದೆ. ಎ ಪಟ್ಟಿಲೋ ಸಮತಲಾಕೃತಿಗಳನ್ನು ಬಿ ಪಟ್ಟಿಲೋ ಅವುಗಳಿಗೆ ಸಂಬಂಧಿಸಿದ ಸೂತ್ರವನ್ನು ಕೊಟ್ಟಿದೆ, ಹೊಂದಿಸಿ ಬರೆಯಿರಿ. ಆಯತದ ಸುತ್ತಳತೆ, ಆಯ ಚೌಕದ ಸುತ್ತಳತೆ, ಆಯತದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ. ಇಲ್ಲಿ ಯಾವುದು ಉದ್ದ ಇಂಟು ಅಗಲ ಅಂದ್ರೆ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ನಾಲ್ಕು ಇಂಟು ಬಾಹು ಇವು ತಪ್ಪಿರ್ತಕ್ಕಂಥದ್ದು ನೋಡಿ. ಆಯತದ ಸುತ್ತಳತೆ ಎರಡು ಇಂಟು ಉದ್ದ ಇಂಟು ಅಗಲ, ಚೌಕದ ಸುತ್ತಳತೆ ನಾಲ್ಕು ಇಂಟು ಬಾಹು, ಆಯತ ವಿಸ್ತೀರ್ಣ ಉದ್ದ ಇಂಟು ಅಗಲ, ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು. ಕೆಳಗೆ ಕೊಟ್ಟಿರ್ತಕ್ಕಂಥ ಆಕೃತಿಯ ವಿಸ್ತೀರ್ಣ ಸುತ್ತಳತೆಯನ್ನು ಕಂಡುಹಿಡಿಯಿರಿ.
Thank you.